ಇವತ್ತು ಜೋಗ ಅಭಿವೃದ್ಧಿಯ ಒಂದು ಯೋಚನೆ ಏನಾದರೂ ಬಂದಿದ್ರೆ ಅದು ಯಡಿಯೂರಪ್ಪನವರ ಕನಸು ಅದು ನಿಮ್ಮ ರಾಗಣ್ಣನ ಕನಸು ಯಾರು ಕೂಡ ಅಲ್ಲ ಅಲ್ಲಾಯಿತು ಟೂರಿಸಂ ಇಂದ ಇಡೀ ದೇಶ ರಾಜ್ಯದ ಬಜೆಟ್ ಇರೋದು ಐವತ್ತು ಕೋಟಿ ಪ್ರವಾಸೋದ್ಯಮಕ್ಕೆ ಚೆಕ್ ಮಾಡಿ ಇವತ್ತು ಗೌರವಂತ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಐವತ್ತು ಕೋಟಿ ಇಟ್ಟಿದ್ದಾರೆ ಆದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ನೂರ ಅರವತ್ತು ಕೋಟಿ ಜೋಗ್ ಫಾಲ್ಸ್ ಅಭಿವೃದ್ಧಿಗೆ ಹಣವನ್ನ ಇಟ್ಟು ಎಂಬತ್ತು ಕೋಟಿ ರಿಲೀಸ್ ಮಾಡಿದ್ರು ಎಂಬತ್ತು ಕೋಟಿ ರಿಲೀಸ್ ಮಾಡಿ ಅರವತ್ತು ಅರವತ್ತೈದು ಕೋಟಿ ಕಾಮಗಾರಿ ನಮ್ಮ ಸರ್ಕಾರ ಇದ್ದ ಪ್ರೋಗ್ರೆಸ್ ಇತ್ತು ಎಷ್ಟು ಪ್ರೋಗ್ರೆಸ್ ಇತ್ತು ಅಷ್ಟು ಪೇಮೆಂಟ್ ಮಾಡಿದೀವಿ ಇನ್ನು ಉಳಿದಂತ ಕೆಲಸ ಇವತ್ತಿನ ಒಂದು ಸರ್ಕಾರದ ಹುದ್ದೆಯಲ್ಲಿ ಪ್ರೋಗ್ರೆಸ್ ಇದೆ ಹಣವನ್ನು ಪೇಮೆಂಟ್ ಮಾಡ್ತಾ ಇದ್ದಾರೆ ಬಜೆಟ್ ಅಲ್ಲಿ ಎಲ್ಲಿಂದ ಪೇಮೆಂಟ್ ಮಾಡಬೇಕಾಗಿದೆ ಈ ರೀತಿ ಆ ಒಂದು ಬಂದಿದೆ ಈಗ ನೂರ ಪ್ರೋಗ್ರೆಸ್ ಆಗಿದೆ ನಾವು ಬಜೆಟ್ ಅಲ್ಲಿ ನೂರ ನಲ್ವತ್ತು ಕೋಟಿನೂ ನೂರ ಅರವತ್ತು ಕೋಟಿನೂ ಹಣವನ್ನು ಇಟ್ಟು ಎಂಬತ್ತು ಕೋಟಿ ರಿಲೀಸ್ ಮಾಡಿ ಮತ್ತು ವಿಶೇಷವಾಗಿ ದುಡ್ಡು ಕೊಡೋದ್ರ ಜೊತೆಗೆ ಸಮಸ್ಯೆ ಏನು ಆ ಒಂದು ಜೋಗ ಏನು ಅಭಿವೃದ್ಧಿಯನ್ನು ಮಾಡಬೇಕು ಬೌಂಡ್ರಿ ಏನಿದೆ ಬಫರ್ ಝೋನ್ ಹತ್ತು ಕಿಲೋಮೀಟರ್ ಇತ್ತು ಆ ಗುಡ್ಡದತ್ತದಿಂದ ಹತ್ತು ಕಿಲೋಮೀಟರ್ ಬಫರ್ ಝೋನ್ ಸುತ್ತ ಬಾಡಿದ್ರೆ ಅಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದು ಮನೆ ಕಟ್ಟಕ್ಕೆ ಅವಕಾಶ ಇದ್ದಿಲ್ಲ ಕೇಂದ್ರಕ್ಕೆ ಈ ತೆಗೆದುಕೊಂಡು ಹೋಗಿ ಆ ಬಫರ್ ಝೋನ್ ಅನ್ನ ಹತ್ತು ಕಿಲೋಮೀಟರ್ ಇಂದ ಒಂದು ಕಿಲೋಮೀಟರ್ ಗೆ ಹಿಂಭಾಗಕ್ಕೆ ನಾವು ಸರ್ಸಿದ್ವಿ ಸರ್ಸಿದಂತ ಪ್ರತಿಫಲವಾಗಿ ಇವತ್ತು ಅಲ್ಲಿ ಹಣವನ್ನು ಖರ್ಚು ಮಾಡಿ ಅಭಿವೃದ್ಧಿ ಮಾಡ್ತಾ ಇದೀವಿ ಈಗ ಹೋಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಫೋರ್ಸ್ ಕೊಟ್ಕೊಂಡು ನಮ್ ಸರ್ಕಾರ ಕೊಟ್ಟಂತೇನೋ ಮಾಡ್ಲಿ ಈಗ ಮಾಡ್ತಾ ಇದ್ದೀವಿ ಸಂತೋಷ ಎರಡದು ಜವಾಬ್ದಾರಿ ಇದೆ ಇಲ್ಲದ್ದು ಸುಳ್ಳು ಹೇಳಿಕೊಂಡು ಹೇಳಂತ ಅವಶ್ಯಕತೆ ಇಲ್ಲ ಮುಂದಿನ ಪ್ರೋಗ್ರೆಸ್ ನೀವೇ ಮಾಡಿ ಸಂತೋಷ ಆದ್ರೆ ಇವತ್ತೇನಾದ್ರೂ ಅದು ಶರಾವತಿಯ ಸಂತಸರಿಗೆ ಕೊಟ್ಟಂತ ಕಳಸುಳಿ ಸಿಗ ಸೇತುವೆ ಇರ್ಬೋದು ಅಥವಾ ನಮ್ಮ ಜೋಗವು ಅಭಿವೃದ್ಧಿ ಇರ್ಬೋದು ಎಡೂ ಕೂಡ ಅದು ಸನ್ಮಾನಿಸಿದ ಯಡಿಯೂರಪ್ಪನವರ ಒಂದು ಆಶೀವಾದ ಮೋದಿಜಿಯವರ ಒಂದು ಆರೈಕಿಂದ ಎರಡು ಪ್ರಾಜೆಕ್ಟ್ ಆಗ್ತಾ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮೂರನೇದು ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ ನಿನ್ನೆ ಗೌರವಿತ ಸೋಮಣ್ಣ ಅವರು ನಮ್ಮ ರೈಲ್ವೆ ಮಿನಿಸ್ಟರ್ ಉದ್ದಗ ಅವರೇ ಫೋನ್ ಮಾಡಿದ್ರು ರಾಘು ಮನೆ ಸಂಜೆ ಫೋನ್ ಮಾಡಿದರು ನೀನು ಹೇಳಿದಂತ ನೀನು ಹಠ ಹಿಡಿದಂಥ ಪ್ರಾಜೆಕ್ಟ್ ಈಗ ತಾನೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಯಿತು ಭದ್ರಾವತಿಯಿಂದ ಚಿಕ್ಕಜಾಜೋಳಿ ಈ ಒಂದು ಈಗ ನಾವೇನಾದ್ರು ಹೋಗ್ಬೇಕು ಅಂದ್ರೆ ಬೀರೂರು ಕಡೂರಿಂದ ನಾವು ಡೈವರ್ಷನ್ ತೆಗೆದುಕೊಳ್ಬೇಕಾಗುತ್ತೆ ಚಿಕ್ಕಜಾಜೂರ್ಗೆ ನೇರವಾಗಿ ಶಿವಮೊಗ್ಗ ಭದ್ರಾವತಿಯಿಂದ ಮಾಡುವಂತ ಮುಖಾಂತರ ಎಪ್ಪತ್ತ ಎಂಬತ್ ಕಿಲೋಮೀಟರ್ ಆಗುತ್ತೆ ಸರ್ವೆ ಮಾಡಲಿಕ್ಕೆ ಒಂದು ಮುಖಾಲ್ ಕೋಟಿ ಒಂದು ಕೋಟಿ ಎಂಬತ್ತೆರಡು ಲಕ್ಷ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಸರ್ವೆ ಮಾಡಿಸ್ತೀನಿ ನೆಕ್ಸ್ಟ್ ಇದ್ರಲ್ಲಿ ಮತ್ತೆ ಹಣ ತರಂತ ಕೆಲಸ ಮಾಡಿ ಆ ರೂಟ್ ಅನ್ನು ಮಾಡಿಸುವಂತ ಕೆಲಸ ಶುರು ಮಾಡಿಸ್ತೀನಿ ಲಾಭ ಏನು ಅಂದ್ರೆ ಚಿಕ್ಕಜಾಜೂರ್ ಜಂಕ್ಷನ್ ಮತ್ತೆ ಗುಂಡ್ಕೋಲ್ ಅಲ್ಲ ಗುಂಡ್ಕಲ್ ಗುಣಕಲ್ ಎರಡು ಜಂಕ್ಷನ್ ಸಿಗುತ್ತೆ ಎರಡೂ ಜಂಕ್ಷನ್ ಸಿಕ್ಕರೆ ಇಡೀ ದೇಶದ ಪ್ರತಿ ಮೂಲೆಯೂ ಕೂಡ ನಮ್ಮ ಶಿವಮೊಗ್ಗದಿಂದ ಮಲೆನಾಡು ಭಾಗದಿಂದ ಮತ್ತೆ ಈ ಭಾಗದಿಂದ ಎಲ್ಲ ಕಡೆಗೂ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಬಟ್ ನಾಟ್ ಓನ್ಲಿ ಶಿವಮೊಗ್ಗ ಇಡೀ ನಮ್ಮ ಮಧ್ಯ ಕರ್ನಾಟಕದಿಂದ ಮಧ್ಯ ಕರ್ನಾಟಕದಿಂದ ಇಡೀ ನಮ್ಮ ದೇಶಕ್ಕೆ ಒಂದು ಸಂಪರ್ಕ ಕೊಡುವಂತ ಒಂದು ಸೇತುವೆ ಈ ರೈಲ್ವೆ ಹೊಸ ರೈಲ್ವೆ ಯೋಜನೆ ಮತ್ತೆ ವಿಶೇಷವಾಗಿ ನನ್ನ ಆಸೆ ಏನಿದೆ ಅಂದ್ರೆ ನಂಗೆ ವಿಶೇಷ ವಿಶ್ವಾಸ ಇದೆ ಗೌರವಿತ ಕುಮಾರಸ್ವಾಮಿಗಳು ಕೂಡ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ನಾನು ಕೂಡ ಫಾಲೋಅಪ್ ಮಾಡ್ತಾ ಇದ್ದೇನೆ ವಿಎಎಸ್ ಎಲ್ ಫ್ಯಾಕ್ಟರಿನ ರಿಪನ್ ಮಾಡಲಿಕ್ಕೆ ಒಂದು ಹದಿನೈದು ಸಾವಿರ ಕೋಟಿ ಹಣವನ್ನ ಕೊಟ್ಟೇನ್ ಬೇಕು ಆ ನಂಬರ್ ಆಫ್ ಮಿಡಿಕಲ್ ಸ್ಕೂಲ್ ಆಗ್ತಾ ಇದೆ ಈ ಸಂದರ್ಭದಲ್ಲಿ ನಾಳೆ ದೇವ್ರು ಕಂಡುಬಿಟ್ಟು ಓಪನ್ ಆಗುವಂತಹ ಸಂದರ್ಭದಲ್ಲಿ ಈ ರೈಲ್ವೆ ರೂಟು ಕೂಡ ಆದರೆ ನಮಗೆ ಬಳ್ಳಾರಿ ಹೊಸಪೇಟೆ ಕಡೆಯಿಂದ ಮೈನ್ಸ್ ಅನ್ನು ನಮ್ಮ ವಿಲ್ ಫ್ಯಾಕ್ಟ್ರಿ ತರಲಿಕ್ಕೆ ಅನುಕೂಲ ಆಗುತ್ತೆ ಸೊ ಎಲ್ಲದೂ ಕಣ್ಮಿಟ್ಕೊಂಡು ವಿನಂತಿ ಮಾಡಿಕೊಂಡಿದ್ದೆ ಕೇಂದ್ರ ಸರ್ಕಾರ ಅದಕ್ಕೆ ಸ್ಪಂದನೆ ಕೊಟ್ಟು ಸರ್ವೆ ಮಾಡ್ಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿದೆ ಈ ಸಂದರ್ಭದಲ್ಲಿ ಗೌರವ ನಮ್ಮ ಸೋಮಣ್ಣ ಸಾಹೇಬರಿಗೆ ಮತ್ತೆ ಅಶ್ವಿನ್ ವೈಷ್ಣವ್ ಅವರಿಗೆ ನಮ್ಮ ರೈಲ್ವೆ ಮಿನಿಷ್ಟೇ ನಂಬರ್ ನಾನು ಅಭಿನಂದನೆ ಸಲ್ಲಿಸಿದೆ